ಅವನ ಕಾಲ್ ಕೈ ಕತ್ತರಿಸಾಕ್ಬಿಡ್ತೀನಿ.
ನೀನೇನಾದ್ರೂ ಅವ್ನ ಮದುವೆ ಮಾಡ್ಕೋಬೇಕಂತಿದ್ಯಾ? ಚಿಕ್ಕ ಮಕ್ಳು ಚಿಕ್ಕ ಮಕ್ಳು ಅಂತ ಸದ್ರ ಬಿಟ್ರೆ ನೀವೇನ್ರು
ಸಂಪಾದನೆ ಮಾಡಿಲ್ಲ ಅಂದ್ರೆ ಮದುವೆ ಹೆಂಗಾಗ್ತೀರ?
ನಾನು
ಹೆಣ್ಮಕ್ಳು ಓದಿಬಾರ್ದಂದ್ರೆ ಹೆಣ್ಮಕ್ಳು ನಮ್ಗೆ ಓದಿತಾರೆ.
ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhyavlogs. ಹೇಳೋ ನಮ್ಮ ಹೇಮು ಬಂದವನೇ ಆಯ್ತಾ. ನಮ್ಮ ಹೇಮು ಲಿಪ್ಪು ಪಾಪ ಸ್ಮೋಕ್ ಮಾಡಿ ಮಾಡಿ ಏನಾಗಿದೆ ಅಂದ್ರೆ,
ಏನೇ ಆಡಿಯನ್ಸ್ಗೆ ನನ್ ಕೆಟ್ಟ ಅಂತರ ಕಾಣಿಸ್ತೀಯ ಈಗ ಸೀಸನ್ ಅಲ್ಲಿ ಹಂಗೆ ತುಟಿಗಳು. ನಮ್ಮಮ್ಮದು ಆಗದು, ನಮ್ಮಮ್ಮ ಸ್ಮೋಕ್ ಮಾಡ್ತದ, ನಮ್ಮ ಅಣ್ಣದು ಆಗತ್ತೆ, ನಮ್ಮ ತಾತಂದು ಆಗತ್ತೆ, ನಮ್ಮ ತಾತ ಏನ್ ಬಿಡಿ ಸೇರ್ತಾರೆ ಗಣೇಶ್ ಬಿಡಿ.
ಛತ್ರಿ ನನ್ ಮಗ ಕಣಣ್ಣ.
ಓಕೆ, ಸಮಾಧಾನ. ಇವಾಗ ಹೇಮಂತನ್ಗೆ ನೀಟಿಗೆ ಪಾಪ ಕೇರ್ ಮಾಡ್ತಾ ಇದ್ದೀನಿ. ಪುಣ್ಯ ಮಾಡಿದೆ ನಾನಂತ ಅಕ್ಕ ಪಡೆಯಕ್ಕೆ. ಏನ್ ಮಾಡಿದೆ ಹೇಳು?
ಪುಣ್ಯ ಮಾಡಿದೆ.
ಮಾಡು. ಹೇಮನು ಹೇಮ ಗೈಸ್ ನೆಕ್ಸ್ಟ್ ಲೆವೆಲ್ ಅವನು. ಸೊ ಗೈಸ್, ಇವತ್ತು ನಾವೇನ್ ಅನ್ಕೊಂಡಿದೀವಿ ಅಂದ್ರೆ, ನಾನು ಹೇಮಂತ್ ಸೇರಿ ಕ್ರೇಜಿ ಪ್ರ್ಯಾಂಕ್. ಹೇಮಂತ್ ಸ್ವಲ್ಪ ಬಗ್ಗೋ ಏನೋ ಅಷ್ಟ ಇಟ್ಟಿದ್ಯಾ? ನಾನು ಮತ್ತೆ ನನ್ನ ಹೇಮಂತ್ ಸೇರ್ಕೊಂಡು ಒಂದು ಕ್ರೇಜಿ ಅಲ್ಟಿಮೇಟ್ ಪ್ರ್ಯಾಂಕ್ ಮಾಡ್ತಾ ಇದೀವಿ. ಯಾರಿಗೆ ಯಾರಿಗೆ? ತೇಜ.
ರಣಬೇಟೆಗಾರ ಬಂದ.
ಜೀವನ್ ಟರ್ರ್ ಅಂತ ನಾನೆಲ್ಲ ತೇಜ ಬಂದ ಬಂದಿದ್ದಷ್ಟು ಹೊಡಿತೀರ, ನಾಚಿಕೆ ಆಗಲ್ವಾ?
ಏ ಸುಮ್ನೆ ಕಣ್ಣೆಲ್ಲ ಉರಿತೈತೆ ಅಮ್ಮ ಅದು.
ಕ್ಯಾಕರ್ಸ್ ಅಂತ ಉದ್ಬಿಟ್ಟಿರ.
ಏ ಕಣ್ಣೆಲ್ಲ
ಅವನು ಯಾವ ತರ ಹೊಡ್ಸ್ಕೊಂತ ನೋಡು.
ಏ ನೀನ್ ನೆಟ್ಟಕ್ ಫೋನ್ ಇಟ್ಕೊಳ.
ಏನ್
ಆಳು ಏಯ್ ತುಟಿ ನೋಡ ತುಟಿ.
ಪರವಾಗಿಲ್ಲ, ಅದ್ ಹೆಂಗಿದ್ರು ಪರವಾಗಿಲ್ಲ. ಏ ಹೊಡೆದಾಕ್ತಿ ಮೊಟ್ಟೆ.
ಅಟೆಂಪ್ಟ್ ಮಲ್ಡ್ರು ಗೈಸ್. ಇಲ್ಲಿ ಸಂಧ್ಯಾ
ನಡಿಯೋ.
ನಾನು ನೀನು ಅಂದ್ರೆ ನಿಮ್ಮ ಅಕ್ಕ ನಾನು. ನಂಗೆ ಇರಿಟೇಟ್ ಮಾಡಬಾರ್ದು. ಹಿಡ್ಕೊಂಡು ಕೈ ಒಂದು ಹಿಡ್ಕೊಳ್ಳೋ ಕಷ್ಟ. ಏನ್ ಕ್ಯೂಟ್, ಏನ್ ಕ್ಯೂಟ್ ಆಗೊಂಡ ತಮ್ಮ.
ಅಲ್ಲಲ್ಲಲ್ಲಲ್ಲ.
ಈಗ ನೋಡಿ ನಮ್ ತಮ್ಮ ಹೆಂಗವನೆ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನಾನು ಏನ್ ಇವನು ಒಬ್ಬನೇ ಶಕ್ತಿ ಇರೋದು, ನನ್ಗೇನ್ ಶಕ್ತಿ ಇಲ್ಲ ಅನ್ಕೊಂಡ್ಬಿಟ್ಟವನೆ ಮಗ್ನೆ. ಒಂದಿಕ್ಕದ ಆದ್ರೆ ನಾನು
ಹಂದಿ ಬಂತು, ಹಂದಿ ಕಾಡಿ ಬಂದ್ ನೋಡಿದ್ರೆ ಆನೆ ಅದು.
ಹೋಗ್ಲಿ ಪಾಪ, ಕಾಲ್ ಮುರಿಯೋದ್ ಬೇಡ ಅಂತಿದ್ರೆ ಹೊಡ್ಸ್ಕೊಂತ. ಯಾರಿಗಿರೋ ಶಕ್ತಿ ಜಾಸ್ತಿ?
ನಿಮ್ಗೆ
ಹೋಗಿ
ಅಣ್ಣ
ಹೋಗ್ಲಿ ಪಾಪ ಅಂತಿದ್ರೆ ಜಾಸ್ತಿ ಮಾಡ್ತಾಳೆ.
ಅಬ್ಬಬ್ಬ ಚಿಲ್ರೆ ಆಯ್ಕೊಂಡ್ಲು ಸದ್ಯ ಮತ್ತೆ ಸೊಂಟ ನಾವು.
ಇವನು ಬಂದವನು ಇವಾಗ. ಥೂ, ನಾನು ಅನ್ಕೊಂತೀನಿ ಗೈಸ್, ನನ್ ವ್ಲಾಗಲ್ಲಿ ಜಗಳ ಇರಬಾರ್ದು ಅಂತ.
ಏ
ಅನ್ಫಾರ್ಚುನೇಟ್ಲಿ ಜಗಳ ಆಗುತ್ತೆ.
ಇವೆಲ್ಲ ಇವರು ಅಂತ ಜಗಳ ಆಗೋದು.
ಓಕೆ, ಸೊ ಗೈಸ್, ಇವಾಗ ಏನಂದ್ರೆ ನಾವು
ಏನ್ ಹಾಕ್ಬಾರ್ದು ಅಂತ ಅದೇ ಹಾಕ್ಬಾರ್ದು. ಕಣ್ಣು ಇಷ್ಟು ಕೆಂಪ ಕುಡ್ದರ್ ಕಣ್ಣಾದಂಗ ಹೋಗಿತ್ತಲ್ಲಿ.
ಗುಡುಕ್ಲನ್ ಮಗನೇ ನೀನು. ನಾವು ಪ್ರ್ಯಾಂಕ್ ಒಂದು ತೇಜ ಮಾಡ್ತಾ ಇದೀವಿ. ವಿಷಯ ಅಂದ್ರೆ ಅವ್ನು ಸಿಗಾಕೊಂಡಿದ್ನಲ್ಲ, ಅವನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ನಲ್ಲ, ರೀಸೆಂಟ್ ಡಿಲೀಟ್ ಕಾಲ್ಸ್ ಎಲ್ಲ. ಸೊ ಎಲ್ಲ ದೊಡ್ಡವ್ರಿಗೆ ನಾವು ಪ್ರ್ಯಾಂಕ್ ಮಾಡ್ತಿದೀವಿ ಅಂತ ಹೇಳ್ಬಾರ್ದು, ಚಾರ್ಜ್ಕೊಳ್ಳಿ ಅಂತ ಹೇಳ್ಬೇಕು.
ಏನನ್ಬೇಕು ಗೊತ್ತಾ?
ಇವಳು ಇವಳು ಏನಂತ ಗೊತ್ತಾ, ನಾವು ಕಚ್ಚಬಾರ್ದು, ಅದೇ ವಿಷಯ ಮಾತ್ರ ನಮ್ದೇ ಆಗಿರ್ಬೇಕು ಅಂತ. ಆಯ್ತು, ನನಗೆ ಅರ್ಥ ಆಯ್ತು, ನಾನು ನೋಡ್ಕೊಂತೀನಿ ಬಾ.
Hope for the best and ಇದು ನಾವು ಮಾಡ್ತಾ ಇದೀವಿ. Come on guys.
ಏ ಅಮ್ಮನ ಇಬ್ರು ಸೋಗ ಮಳೆ ಬರ್ತೈತ್ಲೆ, ಹೋಗ್ಬೇಕ್ಲಿ.
ಏಯ್ ಹೊಡಿಯೋ ಅವ್ನಿಗೆ, ಕಪಾಳಕ್ಕೆ ಹೊಡಿಯೋ ಅವ್ನಿಗೆ.
ಲೇ ಮಳೆ ಬರಂಗೈತೆ ಮತ್ತೆ ತಮಾಷೆ ಎಲ್ಲ.
ಏ ನನಗ ಅವನ್ಗೋ.
ನೀನ್ ಮೆನ್ಷನ್ ಮಾಡ್ಬೇಕು ತಾನೆ ಅವನ್ಗಂತ. ಲಾಲಿ ಲಾಲೋ.
ಓಕೆ, ನೀನು ಯಾರು ಕಡಿಮೆ ಮಾಡ್ತೀರಾ ಕರೆಕ್ಟಿಗೆ? ನಾನೇ ಮಾಡೋದಾ ನೀವು ಮಾಡ್ತೀರಾ?
ಏ you convey ಅಜ್ಜಿ ಅಮ್ಮ ಯುವರ್ ಅಮ್ಮ.
ಹಾ ಹಾ ನೀನು
You don't convey your ಅಮ್ಮ, you convey is ಅಮ್ಮ.
ಹಾ ಏ ಥೂ, ನಿನ್ ಇಂಗ್ಲಿಷ್ ನನ್ನ.
Control.
Hey, hey, what you are telling, uh, talking about my brother?
ಏ ಏ ನೀನ್ ಅಜ್ಜಿನ ಏ ಏ ಏ
Ah, if I speak in English, you will be.
ಫಸಕ್ ಫಸಕ್.
ಏ ಏ You go to your grandmother, you go to your aunt, I go to my grandfather and convey this message perfectly and clearly.
My
Okay guys, guys, Jai Shriram.
Who speak English better?
Jai Shri Ram.
ಹಾ Speak man, you speak only English.
Who speak English better? Full web series watching, full English.
ನಾಚಿಕೆ.
Karnataka, Jai Shri Ram, Jai Jai Shri Ram, Om Namah Shivaya.
Jai Shriram. Okay guys, ಬನ್ನಿ ಹೋಗುವ.
ಏನಿದು?
ನಿನಗೆ ಯಾಕೆ ಅವೆಲ್ಲ?
ಏ ಡಾಕ್ಟರ್ ಆಗ್ತೀಯ? ಏ
ನಾನು ಅದನ್ನೆಲ್ಲ ಓದಿದ್ದೀನಿ ಇಲ್ಲ ನಾನು.
ಡಾಕ್ಟರ್ ಆಗಲ್ಲ, ಜಾಡ್ಸೋದ್ಯೋ.
ಮಕ್ಳು ಗೊದಿಬಾರ್ದು, ಹೆಣ್ಮಕ್ಳು ಗೊದಿಬಾರ್ದು.
ಏ ಪಾಪ
ಅಯ್ಯೋ ಅಯ್ಯೋ, ಹೆಣ್ಮಕ್ಳು ಗೊದಿಬಾರ್ದು ಅಂದ್ರೆ ಹೆಣ್ಮಕ್ಳು ನಮ್ಗೆ ಓದಿತಾರೆ.
ಅಪ್ಸು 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 ಅಪ್ಸು
ಸೀನಾ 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 ಪಾಸ್ ಮಾಡ್ದ, ಒಂದ್ ಪಾಸ್ ಮಾಡ್ದ ಒಂದ್ ವಾರದ ಮುಂಚೆ.
ಸ್ಟ್ಯಾಚು ಇಲ್ಲ.
ಸಚಿ ಇಲ್ಲ ಹಿಡ್ಕೊಂಡು.
ಏ ಇಟ್ಕೋ ಇಟ್ಕೋ, ವಿಡಿಯೋ ನಡೀತೀವಿ, ವಿಡಿಯೋ ತೋರಿಸಿ. ಇಟ್ಕೊಂಡಿದ್ದ ಇಲ್ಲ ಸ್ಟ್ಯಾಚು.
ಏ ಅವಳು ಇಟ್ಕೊಂಡಿದ್ಲು.
ಹಾ, ನಿಮ್ ತಂಗಿಗೋಸ್ಕರ ನಮ್ಮ ಅಣ್ಣನ್ ಮೋಸ ಮಾಡ್ತೀಯ ನೀನು?
ತಲೆ ಮೇಲೆ ಕೈತಲೆ, ನಿನ್ ತಲೆ ಮೇಲೆ.
ನಾನ್ ನಮ್ಮ ಅಣ್ಣನ್ ನಾನು ಇಟ್ಕೊಂಡಿದ್ದಪ್ಪ.
ಏನ್ ನೋಡ, ಅದೇನ್ ಬರೀತಾಳೋ ಗೊತ್ತಿಲ್ಲ ಅವ್ರಿಗೆ, ಒಟ್ನಾಗ ಬರೀತಾಳ. ನೀನ್ ನಂಬ್ತಿದ್ಯಾ? ಏನ್ ಅಕ್ಕನೋ ಕೊಲಿ ಪುಕ್ಕನೋ.
ಓ
ಏ ಅವಳು ಓದ್ಕೊಂಡೆ ಬರ, ಅವಳು ಟಾಪಲ್ಲಿ ಬರ್ಬೇಕು.
ಇವ್ರು ಟಾಪರ್ ಅಂತಾನೆ. ಏನ್
ನಮ್ಮ ಅಣ್ಣನೇ ಇಷ್ಟು.
ಅಜ್ಜಿ ಅವ್ನ್ ಹುಡ್ಗಿ ಅವ್ರ ಅಜ್ಜಿ ತೇಜನ್ಗೆ.
ನಡೀಲಿ. ಹ್ಮ್
ಅದೇ ಬೀಳ್ಬೇಕಾ
ಬಿದ್ದಾಳಂತೆ ಅವ್ನ್ ಟೆಕ್ಸ್ಟ್ ಮಾಡ್ತಾನಂತೆ ಆ ಹುಡ್ಗಿರ್ಗೆ. ಅವ್ನ್ ಸಂಧ್ಯಾ ಹತ್ರ ವಿಡಿಯೋ ಐತೆ ಅದೆಲ್ಲ.
ತೇಜುಗ?
ಹ್ಮ್ ಆ ಕಲ್ಲನ್ ಮಗ ಮಾಡಿದಾನೆ ಅಂದ್ರೆ ನಂಬ್ತೀಯಾ?
ಅಯ್ಯ ಸುಮ್ಮನೆ ಆಕ್ಟಿಂಗ್ ರಾಜ ಅವನು.
ಏನ್ ಮಾಡಿದಾನೆ ಅಂದ್ರೆ ನಂಬ್ತೀಯ? ತೇಜ ಮಾಡಿದಾನೆ ಅಂದ್ರೆ ನಂಬಲ್ಲ.
ನೋ ನೋ ನೋ, ನಾನ್ ಸತ್ರು ಇದನ್ನ ನಂಬೋದಿಲ್ಲ.
ಸಂಧ್ಯಾ ನೋಡಿದ್ರಂತೆ.
ಈಗಿರ್ತವೆ ಇವಾಗ ನಾನು ತೋರಿಸ್ತಲ್ಲ ಅದ್ರಾಗ ಎಷ್ಟಾವೆ ಹೆಂಗ್ಸ್ರುಗಳ ಫೋಟೋ.
ಹೆಂಗ್ಸುಗಳ ಫೋಟೋ ಅದೆಲ್ಲ ಹೆಂಗ್ಸುಗ್ರ ಹತ್ರ ಮಾತಾಡ್ತಾನಂತೆ. ಮಾತಾಡೋದು ಆ ಹುಡ್ಗಿನೂ ಮಾತಾಡ್ತಾಳೆ, ಇವನು ಮಾತಾಡ್ತಾನೆ.
ಹ್ಞೂ ಮಾತಾಡಲಿ ಮಾತಾಡ್ಬಿಟ್ರೆ
ಆ ಒಬ್ರು ಲವ್ ಮಾಡ್ತಾರೆ, ಮದ್ವೆ ಆಗ್ತಾರೆ, ಓಡೋಗ್ ಮದ್ವೆ ಆಗೋಣ ಅಂತೆಲ್ಲ ಬರ್ದಿತ್ತಂತೆ ಅಲ್ಲಿ.
ಬೇಡ. ಯಾಕೆ ನಿಜವಾಗಿ ನಾನು ಕರ್ಕೊಂಡು ಹೋದ್ರೆ ನಾನು ಮೋಸ ಮಾಡ್ತೀನಲ್ವ?
ಪುಣ್ಯಾತ್ಮ
ಅದೇ ಸಂಧ್ಯಾ ಮಾಡಿದ್ಲ ಅನ್ಕೋ,
ಅವಳು ಮಾಡಿದ್ರು ಅಷ್ಟೇ.
ನೀನೇ ಮೂರ್ ತರ ಮದುವೆ ಮಾಡ್ತೀಯ ಲವ್ ಮಾಡಿದ್ರೆ?
ಹ್ಞೂ, ಲವ್ ಮಾಡಿದ್ರೆ ಮಾಡಲ್ಲ, ಲವ್ ಮಾಡಿದ್ರೆ ಮಾಡಲ್ಲ.
ಅವನ್ ತೇಜಂಗೆ ಮಾಡಿದ್ರೆ ಮಾಡಿದ್ರೆ ಮಾ-
ಅವನು ಲವ್ ಮಾಡಲ್ಲ, ಮಾಡಲ್ಲ, ಮಾಡಲ್ಲ.
ಕರ್ಮ ಕರ್ಮ ಕರ್ಮ.
ಈ ನನ್ ಮಗ ಮೂರ್ ಮೂರ್ ಮದ್ವೆ ಜಾಸ್ತಿ ಇದೆಯಲ್ಲ ಇವಂದ.
ಹ್ಞೂ, ಇವ್ರಿಗೆ ಏನು ಇವ್ರ ತಾತ ಮೂರು ಮಾಡಿ ಹೋಗಿದ್ದ, ಅದಕ್ಕೆ ನೀನು ಮಾಡ್ಕೊಂತೀಯ?
ನಮ್ ತಾತ ಮಾಡಿಲ್ಲ ಅಂದ್ರೆ ಏನು?
ಅದು ಮೂರ್ ಮೂರ್ ಮದ್ವೆ, ಮೂರ್ ಮೂರ್ ಮೂವತ್ತ ಮೂರ್ ಮೂರ್ ಸರಿ ಖರ್ಚು ಮಾಡ್ಬೇಕು ಅವ್ರಿಗೆ.
ಅದೇ ನೀವು ಸುಮ್ಮನೆ ಇಲ್ಲ ಬಾಯಿ ನಂಗೆ ಅಂತೀರ. ಅವನು ಹೌದು, ನಾನು ಮೂರು ಜನ ಮೂರು ಚೊಪ್ಲಿ ಕಿತ್ತ ಹೊಡಿತಾರೆ. ಒಬ್ಳು ಈ ಕಡೆ ಕಿವಿ ಕೀಳ್ತಾಳೆ, ಆ ಕಡೆ ತಲೆ ಕೀಳ್ತಾಳೆ, ಒಬ್ಳು ಕತ್ ಕೀಳ್ತಾಳೆ, ಒಬ್ಳು ನುಳ್ಚಿ ಬಿಟ್ಟಾತು.
ಆ ಹೋಗ್ಲಿ, ನಂದು ಬಿಟ್ಟಾಕು, ನಂದು ಬಿಟ್ಟಾಕು. ಇವಾಗ ನೀನ್ ಹಿಡ್ದಿಲ್ಲ ಅಂದ್ರೆ ಇವಾಗ್ಲೇ ಹೇಳ್ತಾ ಇದೀನಿ, ಅವ್ನು ಇವಾಗ ಹೆಂಗೋ ಮನೆ ಬರೋದ್ ಬಿಟ್ಬಿಟ್ಟವನೆ, ನೈಟ್ ಆಚೆ ಹೋಗೋದ್ ಕರ್ಕೊಂಡವನೆ. ಇವಾಗ ನೀನ್ ಅವನ ಹತ್ರ ಇದ್ ಕೇಳಿಸ್ಕೋದು ಅಲ್ಲ ಅಪ್ಪ, ತೇಜ ಬಂದಾದ್ಮೇಲೆ ಅವನೇ ಕೂತಿಸ್ಕೊ, ನೈಟ್ ಎಲ್ಲಿ ಹೋಗ್ತಾನೆ ಅಂತ ಕೇಳು.
ಯಾವನ್ ಹೇಳಿತಾನೆ ನೈಟ್ ಆಚೆ ಹೋಗ್ತಾನೆ ಅಂತ?
ಬಾಯ್ಸ್ ಅಡ್ಡಾಗಂತೂ ಹೋಗ್ತಿಲ್ಲ. ನೇ ಮೊನ್ನೆ ಎಲ್ಲ ಸದ್ಯ ಫೋನಿಂದ ಫೋನ್ ಮಾಡಿ ಕೇಳಿದ್ದೀನಿ, ಇಲ್ಲ ಬ್ರೋ ನಮ್ಮನೆ ನಮ್ಮ ಹತ್ರ ಇಲ್ಲ ಅಂದಿದ್ಕೆ ಎಲ್ಲೋ ಆಚೆ ಹೋಗಿದ್ನಂತೆ.
ಏನ್
ಆವಾಗ ನಾವು ಫೋನ್ ಮಾಡಿದ್ಕೆ ಹುಡ್ಗಿ ನೋಡಿ ಇರು ಇರು.
ಯಾವ್ದು ಹುಡುಗಿ ಜೊತೆ ಪಿಕ್ಚರ್ ಹೋಗೋನೆ ನೈನಾ?
ಇನ್ನೊಂದ್
ಅಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನ್ ಗೊತ್ತಾ ಇರತ್ತಮ್ಮ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ.
ಹೋದ್ರೆ ಹೋಗ್ಲಿ ಬಿಡಲ್ಲ,
ಇನ್ನೊಂದು ಹುಡುಗಿ ಜೊತೆ ಜಾಸ್ತಿ ಸಂಘ ಮಾಡ್ಕೊಂತಾನೆ ಸ್ವಲ್ಪ.
ನೀವೇನು ಮಾಡೋದೇ ಇಲ್ಲ ಅಂತ
ನಾನು ಹುಡುಗಿಯಿಂದ ಹೋಗಿದ್ದೆ ಅಂತೆ,
ನೀವು ಇವಾಗ ಬಂದಾಗ ಕುತ್ಕೊಂಡ್ ಮಾತಾಡ್ಸ್ರಿ, ಇಲ್ಲಾಂದ್ರೆ ಆಗಲ್ಲ.
ಅದಕ್ಕೆ ಅವ್ರು ಕೇಳ್ತಾ ಇದ್ದೀನಿ, ಇದು ನ್ಯಾಯ ಮಾಡೋಣ.
ಅಕ್ಕ, ನೀನೇನಾದ್ರು ಮಾತಾಡಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿತ್ತು ಏನಕ್ಕೆ ನನ್ಗೆ ಹೇಳಿಲ್ಲ, ನೀವು ದೊಡ್ಡವ್ರ ತಾನೆ, ನಂಗೆ ಬುದ್ಧಿ ಮಾತು ಹೇಳ್ಬೇಕಂತ ಒಂದ್ ಮಾತು ಹೇಳಿದ್ರೆ ನಿಮ್ಗೇನಿರತ್ತೆ ಅವಾಗ ಮಾತಾಡಕ್ಕೆ?
ನೀವು ಕೇಳಿ ನನಗೆ
ಇವಾಗೆ ಮಾತಾಡ್ಬೇಕು ನೀವು ಮಾತಾಡಂಗಿದ್ರೆ. ನಾನ್ ನಾನು ನಿಮ್ಕಿನ್ ನಿಮ್ಮಷ್ಟು ವಯಸ್ಸಿಗೆ ನಾನು ಇದ್ದಿದ್ರೆ ಇಟ್ಕೊಂಡ್ ಜಲ್ಲಿರ್ತಿದ್ದೆ ಜಲ್ಲಿರ್ತಿದ್ದೆ ಮೂಲೆಗೆ ಹಾಕೊಂಡು ಈ ವಯಸ್ಸಿಗೆ ಹುಡುಗಿರ್ಬೇಕಂತ.
ಅಂದ್ರೆ ಇವಾಗ ಇವಾಗ ಗೆಡ್ಬೇಕು ನಿನಗೆ.
ನನ್ಗೇನಂತೆ
ಬೇಕು ಇವ್ನಿಗೆ, ಯಾವ ಹುಡುಗಿನೇ ಹೋಗ್ತಿಲ್ಲ, ಯಾವ
ನಾನೇನ್ ಹೇಳ್ತಿರೋದಂದ್ರೆ ಇವಾಗ
ಆ- ಏ, ಅತ್ತೆ ಅತ್ತೆಗೆ ಉತ್ತರ ಕೊಡ ನೀನ್ ಫಸ್ಟ್ ಅಲ್ಲಿ.
ಏ ನಾನು ನೈನಾ ಹತ್ರ ಮಾತಾಡ್ತಿದ್ದೆ.
ಅತ್ತೆಗೆ ಉತ್ತರ ಕೊಡ, ಅತ್ತೆಗೆ ಉತ್ತರ ಕೊಡು ಫಸ್ಟ್. ಎಸ್ ಎಲ್ ಸಿಗೆ ಬೇಕು ಇವ್ನಿಗೆ, ಅವ್ನು ಡಿ ಸಿ ಆಗಿ ಬೇಡ ಅಂತ ಕೇಳ್ತೈತೆ.
ನೈನಾ ನಿನ್ ಇಷ್ಟ ನೈನಾ, ಎಲ್ಲಾದ್ರು ಹೇಳಿದ್ದೀನಿ. ಆಮೇಲೆ ಹೇಮಂತ್ ಅಂದಿದ್ದೆ ನಿಜ ಅನ್ಕೊಬೇಕು.
ಏ ಒಳ್ಳೇದಾಯ್ತು ಬಿಡು, ಒಳ್ಳೇದಾಯ್ತು.
ಬಿಡು, ಆಯ್ತು ಒಳ್ಳೇದಾಯ್ತು. ಏ ಮಾತಾಡ್ಬೇಡ.
ಓ, ಮೂರ್ ಮೂರ್ ಜನ ಆತ ಅವ್ನಿಗೆ.
ನಮ್ಗೇನಾಗಬೇಕಾಗದೆ ಯಾರು?
ನಿಮ್ಗೇನಾಗ್ಬೇಕಾ? ನಿನ್ ಮೊಮ್ಮಗ ಅಲ್ಲ ಅವನು, ಮತ್ತೆ ಇನ್ನೇನು ಅವನು ಮಕ್ಕಳೇ ಅಲ್ಲ.
ಏ ಅಯ್ಯ ಅಲ್ಲ, ಏನು ಇನ್ನೇನು ನನಗೆ ಯಾಕೆ ನಿಮ್ಮನ್ನು ಸಹ ಓದಿಸೆ, ನೀವಿಷ್ಟು ಮಾತ್ರ ಓದಿದ್ದೀರ, ಅವನು ಅಷ್ಟು ಮಾತ್ರ ಓದ್ಕೊಂಡ್ಲಿ ಬಿಡು.
ಹ್ಮ್
ಆ ನಾಯನ ಆಯ್ತು ಬಿಡು, ಆದ್ರೆ ಆಯ್ತು, ಮದ್ವೆ ಆಯ್ತು.
ಲವ್ ಮ್ಯಾರೇಜ್ ಆದ್ರೆ ಆಗ್ಲಿ ಬಿಡು.
ಏ ನಾಯನನ್ ಕೇಳ್ಸೆ.
ಹಾಂ, ನೀನು ಮಾಡ್ಕ
ಏ ನಾಯನ ಏನ್ ಗೊತ್ತಾ, ಲವ್ ಮ್ಯಾರೇಜ್ ಮ್ಯಾರೇಜ್ ಆದ್ರೆ ನಾಯನ ಒಂದ್ ಹತ್ತು ಗ್ರಾಮ್ ಬಂಗಾರ ಹಾಕ್ಬೇಕಲ್ಲ.
ಪಾಪ ಸೀನೆ ಏನ್ ಮಾಡಿದ?
ಏ ಏನಂತ, ಏ ಇರ ಏನಂತ,
ಸೀನೆ ಏನ್ ಮಾಡಿದ?
ಮಾಡ್ಕೊಳ್ಳ ಅವನು.
ಏಯ್ ಇರಲಿ ನಾಯನ ಏನ್ ಗೊತ್ತಾ ಪ್ಲಾನ್, ಲವ್ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ರೆ ಹತ್ತು ಗ್ರಾಮ್ ಚಿನ್ನ ಉಳಿಯುತ್ತೆ, ನಾನೇ ಹಿಡ್ಕೊಬೋದು ಅಂತ ತಾನೇ.
ಏ ಸಿ ಹ್ಞೂ ಹೌದು.
ನೋಡಪ್ಪ, ಹತ್ತು ಗ್ರಾಮ್ ಚಿನ್ನ ಉಳ್ಸಕ್ ಲವ್ ಮ್ಯಾರೇಜ್ ಒಪ್ಕೊಂತಾನೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ ಇಲ್ಲ,
ಹ್ಞೂ, ಒಡವೆ ಕೊಡೋಂಗಿಲ್ಲ, ವಸ್ತ್ರ ಕೊಡೋಂಗಿಲ್ಲ, ಅವಳೇ ಎಲ್ಲ ಮಾಡ್ಕೊಂಡು ತಗೊಂಬರ್ತಾಳೆ, ದುಡ್ಡು ತಗೊಂಬರ್ತಾಳೆ, ಆರಾಮ.
ಏನೋಪ್ಪ. ಹ್ಮ್
ನಮಗೂ ಒಂಜೆ ಒಂದು
ನೈನಾ, ಇನ್ನೊಬ್ಬನ್ನ ಲವ್ ಮಾಡ, ಈಗ ನಾನು ಒಬ್ಬನ ಲವ್ ಮಾಡಿದ್ರೆ ನೀನ್ ಬಿಡ್ತಿದ್ದ?
ನೀನೇ ಬೊಗಳ್ತೀಯಲ್ವಾ, ನಾನು ಲವ್ ಮಾಡಿದ್ದೀನಿ, ನಾನು ಲವ್ ಮಾಡಿದ್ದೀನಿ ಅಂತ. ಅವನ ಅವನೇನ್ ಮಾಡ್ತಾನೆ, ನೀನ್ ಕನ್ನ ಇಂಗ್ಲೀಷ್ನಾಗ ಲವ್ ಮಾಡಿದ್ರೆ ಅವನು ಕನ್ನಡದಲ್ಲಿ ಪ್ರೀತಿಸ್ತಾನೆ.
ಹಲೋ ಹಲೋ ನೈನಾ ಅಣ್ಣ ಅಕ್ಕ ಇರು.
ಅವನು ಉಪೇಂದ್ರ
ಅಲ್ಲ ಹಂಗಲ್ಲ, ಸಂಧೆ ಎಲ್ಲ ತಂದಿಕ್ಕೆ ಕಾಮಿಡಿಗೆ. ಅವ್ರ ಫೋನ್ ಇವಾಗ ಕೊಡು ಅಂದ್ರು ಇವಾಗ ಕೊಡ್ತಾನೆ, ನಾನು ತೆಗಿಬೋದು. ತೇಜ ಹಂಗಲ್ಲ, ವಿಡಿಯೋ ನಿನ್ ಫೋನಿಂದ ನಾನು ತಗ್ ತೋರಿಸ್ತೀನಿ ಆಯ್ತಾ?
ಅಂತ ತೋರ್ಸು
ಇರು, ನಿಂಗೇನಂತೆ ನಿಂಗೆ ತೋರಿಸ್ತೀನಿ ಇರು.
ತೋರ್ಸು.
ಅವತ್ತು ಫೋನ್ ಎತ್ಕೊಂಡಿದ್ಕೆ ಹೆಂಗ್ ಓದ್ಲಾಡ್ದ ಅಂದ್ರೆ ಫೋನ್ ಕೊಡಲ್ಲ ನಾನು ಅಂತ.
ಏನ್ ಗೊತ್ತ,
ಅದೇ
ಓ ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಒನ್ ಅವರ್ ಕುತ್ಕೊಂಡವನೆ, ಎಲ್ಲ ಡಿಲೀಟ್ ಮಾಡಿ ಹೊಸ ಫೋನ್ ತಗೊಬಂದವನೆ.
ಅವ್ನು ಒನ್ ಅವರ್ ಕುತ್ಕೊಂಡ್ರೆ ನೀನ್ ಎರಡು ಅವರ್ ಕುತ್ಕೊಂತೀಯಾ?
ಆ ಬಾತ್ರೂಮಾಗ ಹೇಳಕ್ ಹೋಗುವಾಗ ನೀನ್ ಯಾಕೆ ನೋಡ್ದೆ ಅವನ್ನ?
ಹಲೋ, ಏ
ಅಲ್ಲ, ಬಾತ್ರೂಮ್ಗೆ ಏನಕ್ಕೆ ಹೋಗಿದ್ದ ನೀನು? ಮನೆ ಬರೆಯೋದಿಲ್ಲ ನನಗೆ.
ನಿಧಾನ ಮಾತಾಡು,
ಏನ್ ಹೋಗ್ತೀನ ನೀನು?
ಏ ಅಲ್ಲ, ಅವ್ನು ಒನ್ ಅವರ್ ಕುತ್ಕೊಂಡ್ರೆ ಇವ್ನ್ ಎರಡ್ ಅವರ್ ಕುತ್ಕೊಂತಾನ.
ನಿಧಾನ ಮಾತಾಡ್ತಾನೆ, ಇಲ್ಲಿ ನಿಧಾನ ಮಾತಾಡು,
ಅವ್ನ ಏನಕ್ಕೆ ಮನೆ ಮನೆ ಹೋಗ್ಬಿಟ್ಟ ಅಲ್ಲಿ. ವಿಡಿಯೋದ ಸಾಕ್ಷಿಗಳು ತೋರ್ಸ ತಾತಂಗೆ.
ತೋರಿಸ್ತೀನಿ ಇರಪ್ಪ.
ನಿಧಾನ ಮಾತಾಡು.
ನೈನಾ, ಈಗ ನಾನು ಒಂದ್ ಹುಡುಗನ್ನ ಲವ್ ಮಾಡ್ಕೊಂಡು ಓಡೋಗ್ಬಿಟ್ರೆ ನೀನ್ ಸುಮ್ನಿರ್ತೀಯಾ?
ಹೇಳು, ಯಾಕೆ ಓಡೋಗ್ಬಿಡ್ತೀಯ? ಕರ್ಕೊಂಡು ಬಾ ಮನೆಗೆ.
ಕರ್ಕೊಂಬಂದು ನೀನ್ ಸಾಯಿಸ್ಬಿಟ್ಟು ತಿಥಿ ಊಟ ಹಾಕ್ಸ್ಬಿಡಕ್ಕೆ.
ಏ ಏ ಬಂದ್ರೆ ಹತ್ತು ಗ್ರಾಮ್ ಚಿನ್ನ ಇಲ್ಲ ಉಳಿಯುತ್ತೆ ನಮ್ ತಾತಂಗ
ಏನೋ ಮಾಡ್ತೀನಿ ಆಮೇಲೆ.
ನೈನಾ ಫೋನ್ ವರ್ಕ್ ಆಗ್ತಿ.
ಅದನ್ನು.
ತೋರ್ಸಿದ್ ಮದುವೆ ಆಗ್ತೀಯಾ? ಅವನ ಕಾಲ್ ಕೈ ಕತ್ತರಿಸಾಕ್ಬಿಡ್ತೀನಿ.
ಹ್ಞೂ ಊನ್ ಊನ್
ಯಾರ್ ಎತ್ತೈತೆ ಕಾಲ್ಗೈ ಕತ್ತರ್ಸಾಕ್ ಬಿಡ್ತೀಯಾ?
ಇವ್ಳು ಮದ್ವೆ ಆಗಕ್ ಅವ್ನ್ ಕಾಯಲ್ಲಿ ಕಾಯಿ ಕತ್ತಿಸ್ಬಿಟ್ರೆ ಅವನು ಯಾರು ಮದ್ವೆ ಆಗ್ತಾನ ಬಾಬಾ? ಸನ್ಯಾಸಿ ಆಗ್ತಾನ ಆಮೇಲೆ ಅವನು. ಏನ್ ಮಾತಾಡ್ತೀನಿ ನೀನು?
ಅಲ್ಲ ಕಣ, ಇವಳು ಮದುವೆ ನಾನು ತೋರ್ಸ್ಕೊಂಡು ಮದುವೆ ಆದ್ರೆ ಅವನ ಕಾಲ ಕೈ ಕತ್ತರಿಸಕತ್ತೆ ಏನಾಯ್ತೆ?
ನೈನಾ ಅಲ್ಲ ಹೊಡೀಲಿ,
ಅಮ್ಮ, ಈಗ ನೀವು ಕೇಳಲ್ವಾ ಅವನ್ನ? ಅಂದ್ರೆ ಅವ್ನ ಲವ್ ಮಾಡ್ಕೊಂಡು ಆರಾಮಾಗಿರ್ಬೋದು. ನಾನ್ ಲವ್ ಮಾಡಿದ್ರೆ ಮಾತ್ರ ನಿಮಗ್ ಪ್ರಾಬ್ಲಮ್.
ಅವ್ನು ನಿನ್ ಮಗ ಅಲ್ಲ ಅಂತಮ್ಮ.
ನಾನ್ ಮಾತ್ರ ಲವ್ ಮಾಡ್ಬಾರ್ದು, ಹುಡುಗಿರಾಗಿ ನಾವ್ ಮಾತ್ರ ಲವ್ ಮಾಡ್ಬಾರ್ದು. ನೀವ್ ಯಾರು ತೋರಿಸ್ತೀರೋ ಅವ್ರನ್ನ ಕಟ್ಕೊ.
ಏ ನೀನು ಮಾಡ್ಕೊ ಹೋಗಲ್ಲ, ನೀನು ಮಾಡ್ಕೊ, ಅವನು ಮಾಡ್ಕೊಂಡು ಎಲ್ಲವರು ಅದನ್ನೇ ತಾನೇ ಮಾಡ್ಕ ಮಾಡ್ಕೊ ಹೋಗ್ರಿ ಆತ.
ಈಗ ನೀನೇನು ಅವನ ಮದುವೆ ಆಗ್ತೀಯಾ?
ಏನತ್ತಮ್ಮ ನೈನಾ ಆದ್ರೆ ಏನೋ ಒಂದ್ ವಿಷಯ
ಸುಮ್ಮನೆ
ಏ ನೀನು ಮೂರು
ಅನ್ಬೋದು.
ಅವನ್ ಜೀವನ ನೀನೇ ಹಾಳು ಮಾಡ್ಬೇಡ.
ಮಾಡ್ಕೊ ಹೋಗ, ಮೂರ್ ಐತೆ ಅಂತಲ್ಲ ನಿನ್ ಜಾತಕದಲ್ಲಿ,
ಏ ಮೂರಲ್ಲ ಹದ್ನಾರು ಮಾಡ್ಕೊಂತೀನಿ,
ಮದ್ವೆ ಮಾಡಿ ಅವ್ನ ಜೀವನ ಯಾರು ಮಾಡ್ತಾರೆ?
ಮಾಡ್ಕೊ ಹೋಗ ನೀನು.
ಮೂರಲ್ಲ ಹದ್ನಾರು ಮಾಡ್ಕೊಂತೀನಿ ನಾನು.
ಹದ್ನಾರು ಆಪ್ಷನ್,
ಅದಲ್ಲ ತೇಜಸ್ವಿ ಏನಂತೀರಾ
ಹದ್ನಾರು ಆಪ್ಷನ್ ಇಪ್ಪತ್ತಾರು ಮಾಡ್ಕೊ.
ಅತ್ತಮ್ಮ ಏನ್ ಗೊತ್ತಾ, ತೇಜಸ್ಗೆ ಹುಡುಗಿ ಇದಾರಂತ ತಮ್ಮ.
ಏ ಎಲ್ಲರೂ ಹುಡುಗಿದಿರಿದ್ದಾರೆ, ಯಾರಿಲ್ಲ. ಈಗ ನೀನ್ ಮದುವೆ ಮಾಡ್ಕ,
ಅಥವಾ ತೇಜಸ್ ಲವ್ ಮಾಡ್ತಾನಂತ ತಮ್ಮ.
ಅಯ್ಯ ಗಂಡ್ಸಲ್ಲ ಮಾಡ್ಕೊಂಡು ಬಿಡ.
ಈಗ ನೀನ್ ಮದುವೆ ಮಾಡ್ಕಂತೀಯಾ? ಈಗ ನೀನ್ ಮದುವೆ ಮಾಡ್ಕಂತೀಯಾ?
ಎಲ್ಲ ಬೇಜಾರಾಗಿ
ನೀನ್ ಯಾಕೋ ನಗ್ತಿದ್ಯಾ ಲೋಪಾರ್?
ಇಷ್ಟು ಮಾತ್ರ ಸಂಧ್ಯಾ.
ನನಗೆ ನನಗೆಲ್ಲ ಒಂಥರ ಇಮ್ಯಾಜಿನೇಷನ್ ಅಲ್ಲಿ ಇದೀನಿ ನಾನು. ನಯನ ಹೌದಾ ಆ ತರ ಅನ್ನುತ್ತೆ ಅಂದ್ರೆ ನಯನ ಇಲ್ಲ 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 ಹಂಗೆ ನಮ್ಮಮ್ಮ ಬಂದು ಗಂಡ್ಸು ಅನ್ನೋ, ಅತ್ತೆ ಬಂದು ನಿಂಗೆ ಹತ್ತನೇ ಕ್ಲಾಸಲ್ಲಿ ಇತ್ತು ಡಿಗ್ರಿ ಐತೆ.
ಏ ಅಲ್ಲ ಅಲ್ಲ, ಇರು ಇರು,
ನಾನು ಏನ್ ಮಾತಾಡ್ಲಿ?
ಮನೆ
ಇದೇ ಕೆಲ್ಸ ವರುಣು ಸೀನಾ ಇಲ್ಲ ನಾನ್ ಮಾಡಿದ್ರೆ ಎಂದು ಕುಡಿಯನ್ ಪ್ರೀತಿಸ್ರೆ ಏ ಮಗನೇ ಸಾಯ್ಸಾಕ್ಬಿಡ್ತೀನಿ.
ಏ ನೀವೆಲ್ಲರೂ ಏ
ಏ ನಯನಿಂದ ಏನ್ ಗೊತ್ತಾ, ಎಲ್ಲರೂ ಲವ್ ಮ್ಯಾರೇಜ್ ಆಗ್ಬೇಕಂತ. ಹತ್ತು ಗ್ರಾಮ್ ಚಿನ್ನ ಉಳ್ಕೊಳುತ್ತೆ, ಮದ್ವೆ ಖರ್ಚುಗಳು ಉಳ್ಕೊಳುತ್ತೆ, ಅದೆಲ್ಲ ನಮ್ ತಾತನ ಪ್ಲಾನ್, ದುಡ್ಡು ಉಳ್ಸೋ ಪ್ಲಾನ್.
ಏಯ್ ಅದೆಲ್ಲ ಬ್ಯಾಗ್ ಸಿಗ್ತೇನಾ? ಬ್ಯಾಗ್ ಸಿಗ್ತಾ? ಆಫೀಸ್ ಬ್ಯಾಗ್ ಇಲ್ಲ ಅಂದ್ರೆ.
ಹಾ ಅತ್ತಮ್ಮ ಎತ್ಕೊಂಡು
ಲೋ, ಇದು ಹಿಂಗ್ ವರ್ಕ್ ಆಗಲ್ಲ ಕಣೋ.
ನೀವು ನ್ಯಾಯ ಯಾರ ನನ್ನ ಮಗನ ಕೆಲ್ಸಕ್ಕೆ ಸೇರಿದ್ದೀರಾ? ನೀನ್ ಸೇರ್ಕೋ. ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತಿಲ್ಲ, ಲೋಪಗಳು ಯಾವ್ದಾನ ಒಂದು ಕೆಲ್ಸಕ್ಕೆ ಸೇರ್ಕೋ, ಅದೇ ಲವ್ ಮಾಡ್ರಿ, ಕೆಲ್ಸಕ್ಕೆ ಲವ್ ಮಾಡ್ರಿ ಫಸ್ಟ್.
ನನ್ ಮಾನ ಮರ್ಯಾದೆ ತೆಗಿತ್ ನೆಕ್ಸ್ಟ್ ಸುಮ್ನೆ ಯಾಕೆ
ಅಂದ್ರೆ ಕೆಲ್ಸ ಕೆಲ್ಸ ಮಾಡ್ಕೊಂಡೆಲ್ಲ
ನನ್ ಮಾನ ಮರ್ಯಾದೆ ತೆಗೆದ್ರೆ ನೀನ್ ನಾನ್ ನಿನ್ ತೆಗಿತೀನಿ.
ನೈನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಂದ್ರೆ ಲವ್ ಮಾಡ್ಬೋದು, ಅದೇ ಕೆಲಸ ಮಾಡಿ ದುಡಿಬೇಕು.
ಹೌದು.
ಎಷ್ಟಪ್ಪ ದುಡಿಬೇಕು?
ಏನು?
ಅದೇ ಮದ್ವೆ ಆಗಕ್ಕಿಂತ ಮುಂಚೆ ಈ ನಯನ ಮನೆ ಕಟ್ಸಿತ್ತಾ? ಸ್ವಂತ ಮನೆ ಕಟ್ಸಿತ್ತ? ಇಲ್ಲ, ನಯನ ಕಟ್ಸಿದ್ದ, ಅವ್ರ ಅಪ್ಪ ಕಟ್ಸಿತ್ತ?
ನಾಯಿನೂ ದುಡ್ದು ಕಟ್ಸಿದ್ವಿ.
ಕಟ್ಸಿತ್ತು. ಯಾವಾಗಪ್ಪ? ಇಪ್ಪತ್ತು ಅಜ್ಜಿನ ಎಷ್ಟನೇ ವಯಸ್ಸು?
ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಗೆ.
ಇರ, ಇರ.
ಎಪ್ಪತ್ತೆರಡು.
ನಿನ್ ವಯಸ್ಸು ಎಷ್ಟು ಅವಾಗ?
ನಾನು ನಿನ್ನ ವಯಸ್ಸು.
ಏ, ನೀವು ಹತ್ತೊಂಬತ್, ನನ್ಗೆ ಅವಾಗ ನಿಂಗೆ ಹತ್ತೊಂಬತ್ತ?
ಸಂಧ್ಯಾ,
ಹತ್ತೊಂಬತ್ತಕ್ಕೆ ಮದ್ವೆ ಆಗ್ಬಿಟ್ಟಿದ್ಯಾ?
ಮ- ಮನೇನೆ ಕಟ್ಟಿದ್ದೆ ನಾನು.
ತೇಜಾಗ ಒಂದ್ ಮುಕ್ ತೇಜಾಗ ಒಂದ್ ಹುಡುಗಿ ಬೀಳ್ತಾರೆ ಅಂತ ನಮ್ಮ ಮನೆಯವ್ರು ಯಾರು ನಂಬ್ತಾನೆ ಇಲ್ಲ ಬಿಡು.
ನಂಬ್ತಿರೋದಲ್ಲ, ಅವ್ನ್ ಹೆಂಗಾಣ ಮಾಡ್ಕೊಂಡ್ಲಿ, ಲವ್ವಾಣ ಮಾಡ್ಕೊಂಡ್ಲಿ, ಅವ್ನ್ ಏನೋ ದೊಡ್ಡದಾಗ್ ಬೆಳಿತಾನೆ ಅನ್ಕೊಂಡ್ಬಿಟ್ಟ.
ಅವನ್ ಹುಡುಗಿದ್ರೆ ನಿಮ್ಗೆ ನೋವುಗಳು ಅಂತ ಹೇಳ್ಬಿಟ್ಟು ಎದ್ದೇಳ್ರ ಮೇಲೆ.
ನೀನೇನಾದ್ರೂ ಅವ್ನ ಮದುವೆ ಮಾಡ್ಕೋಬೇಕಂತಿದ್ಯಾ?
ನಿಂಗ ಅವೆಲ್ಲ ಬೇಡ ಅಂತಮ್ಮ, ನಾನು ಏನ್ ಕೇಳ್ತೀನೋ ಅಷ್ಟ್ ಮಾಡ್ಬೇಕಷ್ಟೇ ನೀವು. ನೀನು ನಮ್ಮನೆ ಏನ್ ಶತ್ರುನ ನೀನು?
ಎಲ್ಲ ಅವಳ ಅವ್ನ್ ತೇಜ.
ಬರ್ತಾವನ ಇವಾಗ.
I love you mummy.
ಅತಮ್ಮ.
ಹುಡುಗಿ ಇದ್ರ ತೋರ್ಸಕ್ಕೆ.
ಅದು ಸಂಜೆ ನಿಜ ಅಂತ ಹೇಳಿದ್ರು. It's a boy ಅಂತ ಹೆಸರು ಹೇಳಿದ್ದು ನಿನಗೆ ಲವರ್ it's a boy ಅಂತ.
ಸುಬು.
ಸುಬ್ಬಿ.
ಸುಬಿ.
ಸುಬ್ಬು.
ಸುಬಿ. ಸುಬಿ.
ಎಲ್ಲ ಯಾವ್ದು ಕತೆ ಸಿಕ್ಕಿಲ್ಲ ಅಂದ್ರೆ ನನ್ ಕತೆ ಇಟ್ಕೊಂಡ್ಬಿಟ್ಟವ್ರೆ. ನಾನ್ ಸಂಜೆಗೆ ಹೇಳ್ದೆ, ಹಿಂಗೆಲ್ಲ ಮಾಡ್ಬೇಡ, ಹಿಂಗೆಲ್ಲ ಮಾಡ್ಬೇಡ ಅಂತ. ಅವಳು ನನ್ನ ಮಾತು ಕೇಳ್ತಾ ಇಲ್ಲ. ಏ, ನಾನ್ ನಿನ್ ಬಗ್ಗೆ ಅದನ್ನ ಕಡೆ ಹೇಳ್ತಾ ಇರೋದು, ಹಿಂಗೆಲ್ಲ ಕ್ರಿಯೇಟ್ ಮಾಡ ಕ್ರಿಯೇಟ್ ಮಾಡ್ಬೇಡ ಅಂತ ಹೇಳ್ತಾ ಇರೋದು.
ಏನ್ ಕೊಡೋದು ಇವಾಗ?
ಏ, ನಾನು ಒಂದು ವಿಷಯ
ಓಡ್ ಬರ್ತೀರ ಅಂತ ಓಡೋದೆ, ಓಡೇ ಬಂದಿಲ್ಲ ನೀವು.
ಏ, ನಾನು ಒಂದ್ ವಿಷಯ ಒಪ್ಕೊಂತೀನಿ ಕಣೋ. ಅವ್ಳನ್ ಮದ್ವೆ ಆದ್ರೆ ನಿನ್ ಲೈಫ್ ಅದೇ ಸ್ಪಾಯ್ಲ್ ಅಂತ ಗೊತ್ತು. ಅದಕ್ಕೆ ನೀನ್ ಬೇರೆ ಹುಡ್ಕೊಂಡಿದ್ಯಾ? ಯಾವ್ದು ಹುಡ್ಕಿದ್ಯಾ?
ಅಯ್ಯ, ನಾನ್ ಮದ್ವೆ ಇವಾಗ ಆಯ್ತು ಅಂತ ಯಾವಾಗ ಹೇಳ್ದೆ? ಯಾಕೆ ಮದ್ವೆ ಬಗ್ಗೆ ಮಾತಾಡಿದ್ರೆ? ಏ ವರುಣ.
ಮೊನ್ನೆ ಅಲ್ಲೆಲ್ಲ ಹೋಗಿದೆ ಅಂತ ಪಾನಿಪುರಿ ಕೊಡ್ಸಕ್ಕೆ.
ಪಾನಿಪುರಿ ಕೊಡ್ಸಕ್ ಹೋಗಿದ್ನಾ? ಇಲ್ಲ, ಯಾವ್ದು?
ನಮ್ಗೆ ಯಾವತ್ತು ಒಂದ್ ಪ್ಲೇಟ್.
ನಾನ್ ಕೊಡ್ಸ್ಲೇ ಇಲ್ಲ, ಕೇಳಲ್ಲಿ.
ಏನ್ ಕೊಡ್ತೀಯ ಮತ್ತೆ?
ಯಾರ್ಯಾರಿಗತ್ತೆ?
ಹೇಮಂತಂಗೆ, ತೇಜಂಗೆ.
ಏಮಂತಂಗೆ ನಿಂಗೆ?
ಅರ್ಜೆಂಟ್ ಆಗ್ಬಿಟ್ಟೈತೆ.
ಏ, ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ.
ನಾನೇನತ್ತಮ್ಮ ಮಾಡ್ದೆ? ನಾನ್ ಪಾಪ ಅಮಾಯಕ ಮಗು ಇದೆ ಅಂತೀನಿ.
ಬಿಡೋಣ, ನಾವು ಲಾಭ ಅಂತ ಹೇಳ್ಕೊಂಡು ನಾನು ಲವ್ ಮಾಡ್ತೀನಿ ಅಂತ.
ನಮ್ಮ ಅಜ್ಜಿ ಹಾಕ್ತಕೊಂಡ್ರು.
ಏನೇ ಸಂಧ್ಯಾ, ಏನ್
ಏ, ನಿನ್ಗಷ್ಟೇ ಇದೆ ಆ ಫೋನ್ ಪಾಸ್ವರ್ಡ್ ತೆಗ್ದ್ಬಿಟ್ಟು ಇಲ್ಲಿ ಕೊಡಲು. ಕೊಡೋ, ಎರಡು ಫೋನ್ ಕೊಡೋ ಸಮಾನವಾಗಿ. ಒಂದ್ ಫೋನ್ ಸಂಧ್ಯಾ ಕೈಗೆ, ಒಂದ್ ಫೋನ್ ನನ್ ಕೈ ಕೊಡೋ.
ತಗೊಳ್ರಪ್ಪ. ಈ ಫೋನ್ ಏನಿಲ್ಲ, ಎಲ್ಲ ಈ ಫೋನ್.
ಆಪಲ್ ಫೋನ್ ಕೊಡ ಫಸ್ಟ್. ಅಪ್ಪ ಅತ್ತ ಕೊಡಪ್ಪ ಇಲ್ಲಿ.
ಅದ್ರಲ್ಲಿ ಏನಿಲ್ಲ.
ಇರ್ಲಿ, ಸುಮ್ಮನೆ ಇರು.
ಏನಿಲ್ಲ ನೈನಾ.
ಇಲ್ಲಿ ಇರೋ.
ಅದ್ರಲ್ಲಿ
ಏನಿಲ್ಲ, ಈ ನೋಡ್- ನೋಡು ನೋಡು ನೋಡು, ಅವ್ನು ಏನ್ ನೋ- ನೋಡಿಲ್ಲಿ ಯಾರು ಯಾರೋ ಫೋನು.
ಏ ಹುಷಾರು, ಕಾಂಟ್ಯಾಕ್ಟ್ reveal ಆಗುತ್ತೆ, ಹುಷಾರು.
ತೇಜ ಏನೇ ಮಾಡ್ಬೇಡ, ಫೋನ್ ಹಾಳಾಗಿ ಹೋಗ್ತವೆ ಬಿದ್ದು ಗಿದ್ದು ಕೆಳಕ್ಕೆ.
ಓ ಅಂಜಲಿ ಅಂತನೇನಾ?
ಅಂಜಲಿ ಯಾರೋ?
ಬಾತ್ರೂಮ್ ಹೋದ್ರೆ ಒಂದ್ ಗಂಟೆ ಮಾತಾಡ್ಕೊಂಡು ಕುತ್ಕೊಂತಿ ಅಂತಲ್ಲ.
ಬಾತ್ರೂಮ್ ಹೋದ್ರೆ ಒಂದ್ ಗಂಟೆ ಮಾತಾಡಲ್ಲ, ಬಾತ್ರೂಮ್ ಹೋಗಕ್ಕೆ ತುಂಬ ದಿನಗಳು ಆಗ್ಬಿಟ್ಟೈತೆ ನಿಮ್ಗೆ. ಬಾತ್ರೂಮ್ ಹೋಗಿ ಒಂದ್ ಗಂಟೆ
ಛೀ, ಅಪ್ಪ ತೇಜ ತೇಜ.
ಬಾತ್ರೂಮ್ ಹೋಗಿ ಒಂದ್ ಗಂಟೆ ಕುತ್ಕೊಳ್ಳೋ ಸಿನಾರಿಯೋಗಳು.
ನಾನು ಹೇಳಿಲ್ವಾ ಅವತ್ತು ಫ್ಯಾಟ್ ಬಿಟ್ಟಿದ್ ಯಾರು ಅಂತ?
ಏನ್ ಪ್ಯಾಂಟು? ಏನೇ ಪ್ಯಾಂಟು? ಏನದು ಪ್ಯಾಂಟು?
ಏ ಒಟ್ನಾಗ ನಿನ್ ಲವರ್ ಇದೆ ಅಂತ ಒಪ್ಕೊಲ್ಲ, ಫೋನ್ ಕೊಡು ಇಲ್ಲ ಅಂದ್ರೆ.
ಹೌದು ಕಣ.
ಹಾ.
ಯಾರು ಗೊತ್ತಿಲ್ಲ.
ಯಾರ?
ಸುಬಿ.
ಸುವಿ.
ಲವರ್ ಯಾರು?
ನನ್ಗೆ ನನ್ಗೆ ಯಾರು ಹುಡುಗಿನೇ ಇಲ್ಲ.
ಏ ಏ, ಏ ಹೇಳ್ಬೇಡ ಹೇಳ್ಬೇಡ ಕಣ.
ಏ, ನೋಡು ಅವನು. ಈ ಹುಡುಗಿದಲ್ಲ ಫೋಟೋ ತೋರ್ಸಕ್ಕೇನು ಅವ್ನ್ಗೆ ರೋಗ?
ಆ ತೋರ್ಸೋ, ನ್ಯಾಯವಾಗಿ ಮಾಡೋ.
ಚಿಕ್ಕ ಮಕ್ಳು ಚಿಕ್ಕ ಮಕ್ಳು ಅಂತ ಸದ್ರ ಬಿಟ್ರೆ ನೀವೇನ್ರು?
ಲವ್ ಗಿವ್ ಮಾಡ್ಕೊಂಡು ಕಷ್ಟ ಮಾಡಕ್ ಮೂರ್ ಗಂಟೆಗೆ ಎದ್ದವ್ ನೀನ್ ಲವ್ ಮಾಡ್ಲಿ ಅಂತನ.
ಅಲ್ಲಿ ನೋಡು ಸೀನಾ ಎಷ್ಟು ಡಿಸೆಂಟ್. ಮೂಲೆ ಕಡೆ ಫೋಕಸ್, ಮದ್ವೆ ಮೇಲೆ ಅಣ್ಣ ಫೋಕಸ್ ಇಲ್ಲ, ಸಕ್ಸಸ್ ಆಗ್ಬೇಕು ಅಂತ ಸೀನಾ.
ಹೋಗಿದ್ವಲ್ಲ.
ಹಾ, ಬೀಗ್ರ ಊಟ, ನಿನ್ನ ಮದ್ವೆ ಆದ್ಮೇಲೆ ಊಟ.
ಈಗ ಹೋಗಿದ್ವಲ್ಲ, ಹೆಂಗ್ ಮಾಡಿದ್ರು?
ದೊಡ್ಡ ಚೆನ್ನಾಗಿ ಮಾಡಿದ್ರು.
ಹಾ?
ಚೆನ್ನಾಗಿ ಮಾಡಿದ್ರು.
ನಿನ್ ಮದುವೆಯಲ್ಲಿ ನೀನ್ ಹಾಕ್ಸ್ಬೇಕಲ್ಲ.
ಹಾ, ನೋಡಿದಾಗ ಅನ್ಸಲ್ಲ ನಾನು
ಸಂಪಾದನೆ ಮಾಡಿಲ್ಲ ಅಂದ್ರೆ ಮದುವೆ ಹೆಂಗ್ ಆಗ್ತೀರ?
ಪಾಯಿಂಟ್.
ಅಂದ್ರೆ ಒಟ್ನಾಗೆ ನಾ ಏನ ಕೇಳ್ತೀವಿ, ನಿಂಗ್ ಲವರ್ ಇದೆಯಾ ಇಲ್ವಾ ಅಂತ ಕ್ಲಾರಿಫೈ ಮಾಡು ಅಂತ ಐತೆ.
ಇಲ್ಲ, ನಾನು ಸಂಪಾದನೆ ಮಾಡುವಂತ.
ಇವಾಗ ನೀನ್ ಹೇಳು, ಅವ್ನ್ ಲವರ್ ಇದೆಯಾ ಇಲ್ಲ ಅಂತ ಕೇಳ್ತಿಲ್ಲ ನೀನು.
ಲೇ, ಲವರ್ಗಳು ನೂರ್ ಜನ ಇರ್ತಾರೆ.
ಇರ್ತಾರ ಕಣ, ಮದ್ವೆ ಆಗೋ ವೈಫ್ ಒಬ್ರೇ ಕಣ, ಲವರ್ ನೂರ್ ಜನ ಇದ್ರೆ ಏನ?
ಲವರ್ ಇರ್ತಾರೆ, ಇರ್ಲಿ ಬಿಡು.
ಸರ್ಸು ಸರ್ಸು.
ಆಟಾಡೋ ಬೊಂಬೆಗಳು.
ಓ, ಅಮ್ಮ ಅಮ್ಮ.
ನೀನು ನೀನು ಹುಡುಗಿಯಾಗಿ ಈ ತರ
ಈ ಸಮಾಜದಲ್ಲಿ ನಾನು ಈ ಸೊಸೈಟಿ ಬಗ್ಗೆ ಹೇಳ್ತಾ ಇದ್ದೀನಿ, ನನ್ ಬಗ್ಗೆ ಹೇಳ್ತಾ ಇಲ್ಲ. ಸೊಸೈಟಿ ಇಲ್ಲಿ ಲವರ್ ನೂರ್ ಜನ ಇರ್ತಾರೆ.
ಏನೊಬ್ರೊಬ್ರು ನೂರ್ ನೂರ್ ಜನ ಮಾಡ್ಕೊಂಡು.
ಮಾಮನ್ ಹೆಸರೆಲ್ಲ ಗೊತ್ತಾಟಿ ನಿಂಗೆ?
ಈಗ ತರಕಾರಿ.
ರಾಮಚಂದ್ರ.
ನನ್ ಮಾಮ ಅಂದ್ರೆ ನಿಮ್ ಡ್ಯಾಡಿ ಒಬ್ರೇ ಬರ್ತಾರೆ. ಹಂಗಾರೆ ನಿಮ್ ಡ್ಯಾಡಿ ಈಗ ನಿಮ್ ಡ್ಯಾಡಿ ಇದಾರ?
ನೋಡಿ ಅವನು ಕದ್ರಿ.
ಮಾಮ ಮೇಲ್ಗಡೆ, ಏ ಮಾಮ ಮೇಲ್ಗಡೆನೆ ಮಲ್ಗೈತ.
ಮೂವಿ ನೋಡಿದ್ಯಾ? ಅದಕ್ಕೆ ಅದನ್ನ ಬಂದು ಇಲ್ಲಿ ಕುಂಗ್ತಾ ಇದೆಯಾ ಇಲ್ಲಿ?
ಇವಳು ಜಾಸ್ತಿ ಮಾತಾಡ್ತಾವಳ.
ಏನೋ ಮೂರ್ ಮೂರ್ ಮದ್ವೆ ಆಗ್ತೀಯ ನೀನು?
ಮೂರ್ ಮದ್ವೆ.
ಒಬ್ಳು ಮದ್ವೆಗೆ, ಒಬ್ಳು ಲವ್ ಮಾಡಕ್ಕೆನಾ?
ಯಾಕ್ ಮದ್ವೆ?
ಇಷ್ಟ ಆದ್ಲ ಅದಕ್ಕೆ.
ಯಾಕೆ ಹಿಂಗ್ ಹಾಕೋತಾ ಇದ್ರ ಏನ್ರ ಇವಾಗ?
ನಿನಗ್ ಲವರ್ ಇದಲ್ಲ ಇಲ್ಲ?
ತೋರ್ಸು.
ನಂಗೆ ನಿನ್ನ ಪ್ರಮಾಣವಾಗಿ ಆ, ಸರಿ ಬಿಡು, ನನ್ ಪ್ರಮಾಣನೇ ಇಕ್ಕಲ್ಲ.
ಆಯ್ತು, ಒಟ್ನಾಗ ನಿಜ ಹೇಳು, ಲವರ್ ಇದಲ್ಲ ಇಲ್ಲ?
ನಾನ್ ಪ್ರಮಾಣನೇ ಇಕ್ಕಲ್ಲ ಅಂತ ಹೇಳ್ತಾ ಇಲ್ಲ.
ಮತ್ತೆ ಇವಳ ಮೇಲೆ ఎందుకు ಇಕ್ಕಿಯಾ?
ಅದೇ ಮಿಸ್ ಆಗಿ ಇಕ್ಬಿಟ್ಟೆ. ನಾನ್ ಪ್ರಮಾಣ ಇಕ್ಬಿಟ್ಟೆ ಅಂತ ಹೇಳಿದ್ನ?
ಇವಾಗ ನನ್ಗೆ.
ಒಟ್ನಾಗ ಏನ್ ಲವರ್ ಇದಾರ ಇಲ್ಲೋ?
ಆ್ಯಕ್ಚುಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ತೇಜ ಏನು ಹೇಳ್ದ ಅನ್ನೋದ್ರ ಮೇಲೆ ನಮ್ಮ ಅತ್ತೆನೂ ಕೂಡ ಹತ್ಬಿಟ್ರು. ಸೊ ನಮ್ಮ ಅತ್ತೆ ಕಣ್ಣಲ್ಲಿ ನೀರು ಬಂತು. ಅಯ್ಯೋ, ನೆಕ್ಸ್ಟ್ ವ್ಲಾಗ್ ಇನ್ನೂ ಸಖತ್ ಕ್ರೇಜಿ ಆಗಿದೆ ಅಂದ್ಕೊಳ್ಳಿ. ಸೊ ತೇಜ ಏನಂದ ಅಂತ ನಿಮಗೂ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Last but not the least subscribe ಆಗಿ. It's my request guys, please subscribe ಆಗಿ. ಆ್ಯಂಡ್ ಅಷ್ಟೇ, ಯಾಕಂದರೆ ನಾನು ನಿಮ್ಮ ಪ್ರೀತಿಯ ಲೇಡಿ ಬಾಂಡ್. ಆ್ಯಂಡ್ ಯಾರ್ಯಾರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಆ ನೆಕ್ಸ್ಟ್ ವೀಡಿಯೋ ನೋಡೋದನ್ನ ಮಾತ್ರ ಮಿಸ್ ಮಾಡೋಕ್ಕಂತೂ ಹೋಗ್ಲೇಬೇಡಿ, ಸಖತ್ ಕ್ರೇಜಿ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗುವ.